ಬಸ್ಲು ಮನೇಲಿ ಹೋಗಿತಾನೆ ಸರ್, ನೀರ್ ಹಾಕಲ್ಲ, ಕ್ಲೀನಾಗಿ ಶೇವಿಂಗ್ ಮಾಡ್ಕೊಳ್ಳೋದಿಲ್ಲ, ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ಲ, ಮತ್ತೆ ಏನೋ ಬೇರೆಯವ್ರ ಮುಂದೆ ನನ್ನನ್ನು ಅವಮಾನ ಮಾಡ್ತಾರೆ, ಈ ರೀತಿ ಎಲ್ಲ ಸಿಲ್ಲಿ ಸಿಲ್ಲಿ ರೀಸನ್ಗಳಿಗೂ ಬರ್ತಾರೆ ಸರ್. ಅವ್ರನ್ನೆಲ್ಲ ನಾವು ವಾಪಸ್ ಕಳಿಸ್ತೀವಿ. ಈಗ ಏನ್ ಹೇಳ್ದೆ ಸಿಲ್ಲಿ ರೀಸನ್, ಇವಕ್ಕೆಲ್ಲ ಯಾವುದೇ ರೀತಿ divorce ಆಗಲ್ಲ ಸರ್. ಇದು ಅದಕ್ಕೆ ಆ ಗ್ರೌಂಡ್ಸ್ಗಳು ಕೊಡ್ತು ಅಂತ ಅಂದ್ರೆ ಜಡ್ಜಸ್ಗಳು ನಮ್ಗೆ ಹೋಗಿತಾರೆ, ಏನ್ರಿ ವಕೀಲ್ರೆ ನೀವು ಇಂಥ ಕೇಸೆಲ್ಲ ತಗೊಂಡ್ ಬರ್ತೀರಲ್ಲ, ಗಂಡ ಹೆಂಡ್ತಿನ ಒಂದ್ ಮಾಡಕ್ ನೋಡ್ರಿ, ನಿಮಗ್ ಸಂಸಾರ ಇಲ್ವಾ ಅಂತೇಳಿ ವಕೀಲರುಗಳಿಗೆನೆ ಪಾಠ ಹೇಳ್ತಾರೆ. divorce ಡಿಗ್ರಿ ಬೇಕು ಅಂತ ಅಂದ್ರೆ ಅವ್ರಿಗೆ ಸ್ಟ್ರಾಂಗ್ ಗ್ರೌಂಡ್ಸ್ಗಳಿರ್ಬೇಕು. ಫಾರ್ ಎಕ್ಸಾಂಪಲ್ ಹೇಳಿದ್ವಲ್ಲ, ಇವಾಗ desertation ಆಗಿರ್ಬೋದು, cruelty ಆಗಿರ್ಬೋದು, ರಿಲಿಜನ್ ಕನ್ವರ್ಟ್ ಆಗಿರ್ಬೋದು, ಮತ್ತೆ ಏನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಸನ್ಯಾಸತ್ವ ಸ್ವೀಕರಿಸಂತಿರ್ಬೋದು, ಮೆಂಟಲ್ ಡಿಸಾರ್ಡರ್ ಆಗಿರೋಂಥದ್ದು ಇರ್ಬೋದು, ಈ ರೀತಿ ಮೇಜರ್ ಗ್ರೌಂಡ್ಸ್ ಇರಬೇಕು. ಆದ್ರೆ ಸಿಲ್ಲಿ ಸಿಲ್ಲಿ ಗ್ರೌಂಡ್ಸ್ ಮೇಲೂ ನಮ್ಮ ಹತ್ರ ಈ ದಂಪತಿಗಳು ಬಂದಿದ್ರು. ಆ ಪೈಕಿ ಒಬ್ರು ಏನಂತ ಅಂದ್ರೆ, ಮಾಮೂಲಿ ಈಗ ಬಸ್ಲು ಮನೇಲಿ ಹೋಗಿತಾನೆ ಸರ್, ನೀರ್ ಹಾಕಲ್ಲ, ಕ್ಲೀನಾಗಿ ಶೇವಿಂಗ್ ಮಾಡ್ಕೊಳ್ಳೋದಿಲ್ಲ, ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ಲ, ಮತ್ತೆ ಏನೋ ಬೇರೆಯವ್ರ ಮುಂದೆ ನನ್ನನ್ನು ಅವಮಾನ ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಹತ್ರ ಹೆಲ್ಮೆ ಹೆಲ್ಮೆಟ್ ಅಲ್ಲಿ ಹೊಡ್ದ, ಈ ರೀತಿ ಎಲ್ಲ ಸಿಲ್ಲಿ ಸಿಲ್ಲಿ ರೀಸನ್ಗಳಿಗೂ ಬರ್ತಾರೆ ಸರ್. ಅವ್ರನ್ನೆಲ್ಲ ನಾವು ವಾಪಸ್ ಕಳಿಸ್ತೀವಿ. ಈಗ ನೀವು ಜನತೆಯಲ್ಲಿ ಸಣ್ಣ ಪುಟ್ಟ ಜಗಳ ಆಯ್ತು ಅಂತ ಅಂದ್ರೆ ಕೋರ್ಟ್ಗೆ ಅಪ್ರೋಚ್ ಮಾಡೋದು, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದ್ ಬಂದ್ ನಮಗೆ ಅದು ಇದು ಅಂತ ಕೇಳೋದು, ಇವೆಲ್ಲ ಕಾಮನ್ ಆಗ್ಬಿಟ್ಟೈತೆ. ಇವ್ರಿಗೆಲ್ಲ ಪ್ರಾಪರ್ ಆಗಿ ಮನೆಯಲ್ಲಿ ಆಚಾರ ಸಂಸ್ಕಾರ ವಿಚಾರಗಳು ತಿಳಿಸಿ ದೊಡ್ಡವರು ಅದನ್ನ ಸಮಸ್ಯೆ ಬಗೆಹರಿಸ್ಬೇಕು ಹೊರತು ಕೌನ್ಸಿಲಿಂಗ್ಗಳು, ನ್ಯಾಯಾಲಯಗಳು, ವಕೀಲರುಗಳು, ಪೊಲೀಸೇ ಪರಿಹಾರ ಅಲ್ಲ. ಅದು ಅವ್ರವರೇ ತಿಳ್ಕೊಂಡು ಅವ್ರವರೇ ಸರಿ ಹೋಗ್ಬೇಕು ಸರ್.
ಅಲ್ಲ, ಇಂಥ ಸಿಲ್ಲಿ ರೀಸನ್ಗಳಿಗೆ divorce ಆಗುತ್ತಾ?
ಈಗ ಏನ್ ಹೇಳ್ದೆ ಸಿಲ್ಲಿ ರೀಸನ್, ಇವಕ್ಕೆಲ್ಲ ಯಾವುದೇ ರೀತಿ divorce ಆಗಲ್ಲ ಸರ್. ಇದು ಅದಕ್ಕೆ ಆ ಗ್ರೌಂಡ್ಸ್ಗಳು ಕೊಡ್ತು ಅಂತ ಅಂದ್ರೆ ಜಡ್ಜಸ್ಗಳು ನಮ್ಗೆ ಹೋಗಿತಾರೆ, ಏನ್ರಿ ವಕೀಲ್ರೆ ನೀವು ಇಂಥ ಕೇಸೆಲ್ಲ ತಗೊಂಡ್ ಬರ್ತೀರಲ್ಲ, ಗಂಡ ಹೆಂಡ್ತಿನ ಒಂದ್ ಮಾಡಕ್ ನೋಡ್ರಿ, ನಿಮಗ್ ಸಂಸಾರ ಇಲ್ವಾ ಅಂತೇಳಿ ವಕೀಲರುಗಳಿಗೆನೆ ಪಾಠ ಹೇಳ್ತಾರೆ. ಈ ತರ ಗ್ರೌಂಡ್ಸ್ಗಳ ಮೇಲೆ divorce ಕೋರ್ಟಲ್ಲಿ ಸಿಕ್ಕೋದು ಇಲ್ಲ, ನಾವುಗಳಂತ ಅರ್ಜಿ ಹಾಕೋದು ಇಲ್ಲ ಸರ್.